ಬಹು ವಿಜೃಂಭಣೆಯಿಂದ ನಡೆದ ಶ್ರೀಪತ್ರೇಪಜ್ಜನ ರಥೋತ್ಸವ ಹೌದು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವ ಶ್ರೀಪತ್ರೇಶ್ವರ ದೇವಸ್ಥಾನ ದಕ್ಷಿಣ ಕಾಶಿಯೆಂದೇ ಪ್ರಸಿದ್ಧಿ ಪಡೆದ ಬಿಲ್ಲುಪತ್ರಿವನದ ಆರಾಧ್ಯ ದೈವ ಶ್ರೀಪತ್ರೇಶ್ವರನ ಮಹಾಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರಾವಣ ಮಾಸದ ಕೊನೆಯ ಸೋಮವಾರ ಬೆಳಗ್ಗೆ ಆರು ಗಂಟೆಗೆ ಕರ್ತ್ರೆ ಗದ್ದುಗೆಗೆ ರುದ್ರಾಭಿಷೇಕ ವಿಶೇಷ ಪೂಜೆ ಜರುಗಿತ್ತು ಶ್ರೀ ಪತ್ರೇಶ್ವರ ಜಾತ್ರಾ ನಿಮಿತ್ತ ಮಹಿಳಾ ಭಕ್ತಾದಿಗಳು ಬೆಳಗ್ಗೆ ಎಂಟು ಗಂಟೆಗೆ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಶ್ರೀಪತ್ರವರ ದೇವಸ್ಥಾನದವರೆಗೆ ರಾಜಬೀದಿಯ ಮೂಲಕ ಮಹಿಳೆಯರಿಂದ ನೂರ ಒಂದು ಕುಂಭಮೇಳವು ಡೊಳ್ಳು ಕುಣಿತ ಡ್ರಮ್ಸೆಟ್ ವಿವಿಧ ವಾದ್ಯ ಮೇಳಗಳೊಂದಿಗೆ ಕೋಲಾಟ ನಡೆಯಿತು ಸಂಜೆ ಆರು ಗಂಟೆಗೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವಶಾಂತವೀರ ಮಹಾಸ್ವಾಮಿಗಳಿಂದ ವಾರಣಾಸಿ ಗುಜರಾತಿನ ಶ್ರೀವೃಕ್ಷ ಬಿಲ್ಲಪತ್ರಿಯನ್ನು ತಂದಿರುವ ಈ ಪತ್ರಿ ಸಸಿಗಳನ್ನು ನಡುವ ಮೂಲಕ ಶ್ರೀಗಳು ಜಾತ್ರೆಗೆ ಚಾಲನೆ ನೀಡಿದರು ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ಜಾತ್ರೆಗೆ ಬಂದ ಭಕ್ತರಿಗೆ ಅನ್ನಸಂತರ್ಪಣೆ ಪ್ರಸಾದ ಏರ್ಪಡಿಸಲಾಗಿತ್ತು ಸಂಜೆ ಐದು ಮೂವತ್ತಕ್ಕೆ ಸಹಸ್ರಾರು ಭಕ್ತರ ಮಧ್ಯೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವಶಾಂತವೀರ ಮಹಾಸ್ವಾಮಿಗಳಿಂದ ಮಹಾರಥೋತ್ಸವವು ಅತ್ಯಂತ ಸಡಗರ ಸಂಭವದಿಂದ ಜರುಗಿತ್ತು ತೇರಿನ ಹಗ್ಗವನ್ನು ಎರೆಹಂಚಿನಾಳ ಗ್ರಾಮದಿಂದ ಭಜನೆ ಡೊಳ್ಳು ಡ್ರಮ್ಸೆಟ್ ವಿವಿಧ ವಾದ್ಯ ಮೇಳಗಳೊಂದಿಗೆ ಟ್ರ್ಯಾಕ್ಟರ್ ಮೂಲಕ ತರಲಾಯಿತು ರಥದ ಕಳಸವು ರುದ್ರಪ್ಪ ಮೇಟಿ ಇವರ ಮನೆಯಿಂದ ಮೆರವಣಿಗೆಯಲ್ಲಿ ಟ್ರ್ಯಾಕ್ಟರ್ ಮೂಲಕ ಶ್ರೀಪತ್ರೇಶ್ವರನ ಮಠವನ್ನು ತಲುಪಿತು ಭಕ್ತರ ಸಮೂಹವು ಶ್ರೀಪತ್ರೇಶ್ವರನಿಗೆ ಜಯವಾಗಲಿ ಹರಹರ ಮಹಾದೇವ ಎಂಬ ಜಯ ಘೋಷಣೆಗಳು ಮುಗಿಲು ಮುಟ್ಟುವಂತೆ ಕೇಳುತ್ತಿತ್ತು ಸಕಲ ವಾದ್ಯಮಳದೊಂದಿಗೆ ತೇರು ಪಾದಗಟ್ಟಿಯವರೆಗೆ ತಲುಪಿ ಮರಳಿ ಮೂಲಸ್ಥಳಕ್ಕೆ ಬಂದು ತಲುಪಿತು ಜಾತ್ರೆಯಲ್ಲಿ ವಿವಿಧ ಭಾಗಗಳಿಂದ ಅಂದಾಜು ಹನ್ನೊಂದು ಸಾವಿರಕ್ಕೂ ಅಧಿಕ ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು ಶ್ರೀ ಪತ್ರೇಶ್ವರ ರಥೋತ್ಸವ ನೋಡುಗರ ಗಮನ ಸೆಳೆಯಿತು ಭಕ್ತರು ರಥೋತ್ಸವಕ್ಕೆ ಉತ್ತುತ್ತಿ ಬಾಳೆಹಣ್ಣು ಎಸೆದು ಭಕ್ತಿಭಾವದಿಂದ ಕೈಮುಗಿದರು ಭಕ್ತರು ಶ್ರೀ ಪತ್ರೇಶ್ವರನ ದೇವಸ್ಥಾನದಲ್ಲಿ ದೇವರ ದರ್ಶನ ಪಡೆದು ನೈವೇದ್ಯ ಅರ್ಪಿಸಿದರು ಸುತ್ತಲಿನ ಪ್ರದೇಶದಿಂದ ಹರಿದು ಬರುವ ಭಕ್ತರಿಂದ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿತ್ತು ಭಕ್ತರು ಪಾದಯಾತ್ರೆ ಮೂಲಕ ಬಂದು ಶ್ರೀ ಪತ್ರೇಶ್ವರನ ದರ್ಶನ ಪಡೆದು ತಮ್ಮ ಹರಕೆ ತೀರಿಸಿಕೊಂಡರು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರು ತಿಳಿಸಿದರು ಭೀಮಸೇನರಾವ್ ಕುಲಕರ್ಣಿ ಜಿಎಂ ನ್ಯೂಸ್ ಕುಷ್ಟಗಿ ਮੇਲ ਦਾਪਕਰ ਦਾਪਿ ਦੀ ਦੀ ਮੇਲ ਦਾਪਕਰ ਦਾਪਿ ਦੀ ಚಂದ <laughs> గ్రామల పత్రేశ్వరన జాత్ర ప్రతి శ్రవణ కదే సోమవారం దివస ఆ ప్రతి వర్షదంటే ఈ వర్ష విజృంభణి అంతా జరిగితే అంత హోదు ಇವತ್ತು ಪತ್ರೇಪ್ಪ ಬೆನ್ನಾಳ ಬಸಪ್ಪಜ ಗುಡ್ನಪ್ಪಜ್ಜ ಇವತ್ತು ಒಳ್ಳೆ ಚರಣ್ರ ಇವರು ಇವರು ಅಂದ್ರೆ ಪೂರ್ವ ಪಶ್ಚಿಮ ದಿಕ್ಕಿನಿಂದ ಪೂರ್ವ ದಿಕ್ಕಿಗೆ ಇವರು ಅನಾಥಮ್ಮ ಹೊರಟರು ಇವತ್ತು ಎರಚಲ ಗ್ರಾಮದ ಪತ್ರೇ ಪದ ನೆನ್ಕೊಂಡು ಇವತ್ತು ಪತ್ರಿವನ್ನ ಮಾಡ್ಕೊಂಡು ಇಲ್ಲಿ ಹೋಗಾನೆ ಬಿನ್ನಾಳ ಬಸಪ್ಪ ಬಿನ್ನಾಳ ಗ್ರಾಮದಲ್ಲಿ ಆಕ ವಾಸವಾದ ಇಲ್ಲಪ್ಪ ನಾ ಮುಂದೆ ಹೋಗ್ತೇನೆ ಅಂತ ಹೇಳಿ ಗುಜ್ಜಪ್ಪ ಗುಜನಪ್ಪನ ಇರುವ ಮಠದಲ್ಲಿ ಅವರು ಅಲ್ಲಿ ವಾಸ ಆಗ್ಯಾರ ಅವರು ವಾಸವಾಗಿ ಅಲ್ಲಿ ಏನಿತ್ತು ಹುಂಚಿ ಗಿಡ ಎಲ್ಲ ಮಾಡ್ಕೊಂಡು ಅಲ್ಲಿ ಆ ಚರಣ್ ಅಲ್ಲಿ ಆಗ್ಯಾರ ಮೂವರು ಒಂದು ಚರಣ್ರದ್ದು ಇದು ಜಾತ್ರೆ ಅದ್ಭುತವಾಗಿ ಜಾತ್ರೆ ಆಗುತ್ತಾ ಇವ್ರ ಕಡೆ ಸಮಾರ್ದ ಶ್ರಾವಣ ಸೋಮಾರದ ಜಾತ್ರೆ ಅಲ್ಲ ಅವ್ರದ್ದು ಭಿನ್ನ ಬಸಪ್ಪಂದು ಆ ಶ್ರಾವಣ ಮೂರನೇ ಸಹ ಶ್ರಾವಣ ಸೋಮವಾರದಾಗ ಅವ್ರಗ್ ಜಾತ್ರೆ ಇರುತ್ತ ಅದ್ ಮೂರು ಜಾತ್ರೆ ಏನದು ಅದ್ದೂರಿ ಆಗಿ ನಡಿತೈತಿ ಹೆಚ್ಚಿನ ಭಕ್ತಾದಿಗಳು ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಈ ಭಾಗದ ಜನರು ಜಾತ್ರೆ ಅದ್ದೂರಾಗಿ ಜಾತ್ರೆಯವರ್ಸ್ತಾರೆ ಈ ಪತ್ರಿ ಒಂದ ಇರೋದ್ರಿಂದ ಇಲ್ಲಿ ಎರಡು ಗ್ರಾಮದ ವಿಶೇಷ ಪತ್ರಿ ಬಿಲ್ ಪತ್ರಿ ಅಂದ್ರೇನು ಕಾಶಿ ಪತ್ರಿ ಇಲ್ಲಿ ಸಿಗುತ್ತ ಕರ್ನಾಟಕದಲ್ಲಿ ಇದಾಗಲ್ಲ ಅಂತ ಪತ್ರಿ ವಿಶೇಷ ಪೂಜಕ್ಕೂ ಬರ್ತಾ ಔಷಧಕ್ಕೂ ಬರ್ತಾ ಒಂದು ರೋಗ ರುಜಿ ಆದ್ರೂ ಬರೇ ಬಾಲ್ಯ ತಿಂದು ಒಂದು ಪತ್ರಿ ಇದನ್ನ ಮಾಡ್ತೀರ ಯಾವ್ದೋ ರೋಗ ರುಜಿ ಬರಲ್ಲ ನಾ ಇತರ ಪೂಜೆ ವಿಶೇಷ ಪತ್ರಿ ಇರೋದ್ರಿಂದ ಹೆಚ್ಚಿನ ಭಕ್ತಿಯಿಂದ ಈ ಜಾತ್ರೆ ಅಜ್ಜರಾಗಿ ಯುವಕರು ಹಿರಿಯರು ಎಲ್ಲರೂ ಕೂಡಿ ಇವತ್ತು ಮಹಿಳೆಯರು ಕುಂಭ ಮೇಳ ಎಲ್ಲಾ ಕಾರ್ಯಕ್ರಮದೊಂದು ಒಂದು ಒಂದಿಗೆ ಈ ಜಾತ್ರೆ ಅಜ್ಜೂರಾಗಿ ನಡೀತ ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ನಮ್ಮ ಪ್ರತಿ ವರ್ಷ ಈ ವರ್ಷವೂ ನಮ್ಮ ಯರಂಜಾ ಗ್ರಾಮದಲ್ಲಿ ಕಡೆಯ ಸೋಮವಾರ ಶ್ರಾವಣ ಸೋಮವಾರ ದಿವಸ ಪತ್ರಪ್ಪನ ಒಂದು ಜಾತ್ರೆಯನ್ನು ಅತೂರವಾಗಿ ನೆಲೆಸಲಾಗುತ್ತೆ ಈ ವರ್ಷವೂ ಸಹ ಅದೇ ರೀತಿ ಪಕ್ಕದ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಜನರು ಬಂದು ಪತ್ರೇಶ್ವರ ಗದ್ದಿಗೆಗೆ ತಮ್ಮ ಕಾಯಿ ಕರ್ಪೂರ ನೈವೇದ್ಯವನ್ನು ಮಾಡಿಸಿಕೊಂಡು ಪ್ರಸಾದ ಸ್ವೀಕರಿಸಿಕೊಂಡು ಪುನೀತರಾಗಿದ್ದಾರೆ ಈ ಪತ್ರಿವನದ ಮಾತು ಏನಂದರೆ ಇಲ್ಲಿರ್ತಕ್ಕಂಥ ಪತ್ರಿ ಒಂದು ದಿವ್ಯೌಷಧ ಇದು ಒಂದು ಏನದ ಇದು ಆಯುರ್ವೇದಿಕ್ ಒಂದು ಔಷಧ ಅಂತಂದು ಅನೇಕ ಸ್ವಾಮಿಗಳಾಗಲಿ ಮತ್ತು ಆಯುರ್ವೇದಿಕ್ ಪಂಡಿತರ ರೈತರು ಮಹತ್ವ ತಿಳಿಸಿಕೊಟ್ಟಿದ್ದಾರೆ ಅನೇಕರು ಈ ಪತ್ರಿಕೆ ಸಸ್ಯವನ್ನು ಅನೇಕ ಮಠ ಮಾನ್ಯಗಳು ಪತ್ರಿ ಸಸ್ಯಗಳನ್ನು ತಮ್ಮ ಮಠಗಳಲ್ಲಿ ಅಥವಾ ತಮ್ಮ ಹೊಲಗದ್ದೆ ಹಚ್ಚಿದರೂ ಸಹ ಈ ಪತ್ರಿಕೆಯನ್ನು ಪತ್ರಿಕೆ ಸಸ್ಯವು ನಮ್ಮ ಈ ಪತ್ರಿಕೆಗಳ ಮಹಾತ್ಮನೇ ಆಗಿದೆ ಆದ್ದರಿಂದ ತಾವು ಈ ಪತ್ರಿವನದ ಬಾರಿ ಉಪಯೋಗವನ್ನು ಅನೇಕರು ಪಡೆಯಲಿ ಅದರಿಂದ ಅನೇಕ ಇದರ ಬಗ್ಗೆ ಹೇಳುತ್ತಾರೆ ಈ ಒಂದು ಯಶಸ್ವಿಯಾಗಿ ಅತಿ ನಡೆಯುತ್ತೆ ಅಂತ ನನಗೆ ತಮ್ಮ ಹೆಸರೇನು ಅನೇಕರುತ್ತಾರೆ ಪತ್ರಿ ಬಸವೇಶ್ವರ ಒಂದು ವಿಶೇಷ ಏನಪ್ಪ ಅಂದ್ರ ಇವರು ಮೂವರು ಶರಣರು ಒಬ್ರು ಪತ್ರೇಶ್ವರ ಒಬ್ರು ಬಸವೇಶ್ವರ ಒಬ್ರು ಗುಜ್ನೇಶ್ವರ ಪತ್ರೇಶ್ವರನ ಇಲ್ಲಿ ಅವರು ನೀನು ಇಲ್ಲಿ ಧ್ಯಾನ ಮಾಡಪ್ಪ ಅಂತಂದು ಮುಂದೆ ಬಸವೇಶ್ವರರು ಬೆನ್ನಾಗೋಗಿ ಅಲ್ಲಿ ಅವರು ಕುರುವಾಗಿ ಅವ್ರು ಅಲ್ಲೇ ಬೆಳೆದು ಮುಂದೆ ಗುದನೇಶ್ವರರು ಗುದ್ದೆ ಮಠದ ಕುಕೂರು ಬಾಜ ಇರುವ ಮಗಳಿರತಂತ ಗುದ್ದೆ ಮಠದಲ್ಲಿ ನೆಲೆಸಿ ಅಲ್ಲಿ ಸಾವಿರಾರು ಎಕರೆ ಹುಣಸೆ ಮರವನ್ನು ಬೆಳೆದು ಒಬ್ಬ ಅವತ್ತಿನ ಕಲ್ಯಾಣ ಕ್ರಾಂತಿಯಿಂದ ಬಂದಾಗಿ ಇವರು ಶರಣರು ಈ ಪವಿತ್ರ ಕ್ಷೇತ್ರದ ಬಿಟ್ಟು ಬೇರೆ ಎಲ್ಲಿನೂ ಕೂಡ ಈ ಒಂದು ಪವಿತ್ರ ಪತ್ರಿ ಪತ್ರಿ ಎಲ್ಲಿ ಸಿಗೋದಿಲ್ಲ ಆಮೇಲೆ ಈ ಪತ್ರಿ ಎಂತಾದಪ್ಪ ಅಂತಂದ್ರ ವಿಶೇಷ ಮೃದು ಆಮೇಲೆ ಕಟ್ ಆಗುವಂತ ಪತ್ರಿ ಅಲ್ಲ